Tips for Life ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಮ್ಮಲ್ಲಿ ಒಂದಿಷ್ಟು ಕಾರ್ಯಗಳಿಗೆ ಹಲವು ನಿಯಮಗಳಿರತ್ತೆ. ಹೀಗೆ ಅನೇಕ ಕೆಲಸಗಳನ್ನು ಇಂಥದ್ದೇ ಸಮಯದಲ್ಲಿ ಮಾಡಬೇಕು ಎನ್ನುವಂತಹ ಮಾತು ಕೂಡ ಇದೆ. ಇದಕ್ಕೆ ಸಂಬಂಧಿಸಿ ಹಿರಿಯರು ದಿನನಿತ್ಯದ ಅಭ್ಯಾಸಗಳಿಗೆ ಒಂದಿಷ್ಟು ನಿಯಮಗಳನ್ನು ಹೇಳಿದ್ದಾರೆ. ವಿಶೇಷವಾಗಿ ಉಗುರು ಕತ್ತರಿಸೋಕೆ ಹಲವು ನಿಯಮಗಳನ್ನು ಹೇಳಿದ್ದಾರೆ. ಹಾಗೆ ಇಂತಹ ದಿನಗಳಂದು ಕೂದಲಿಗೆ ಕತ್ತರಿ ಹಾಕಬಾರ್ದು, ಉಗುರುಗಳನ್ನು ನಿರ್ದಿಷ್ಟ ದಿನದಂದು ಕತ್ತರಿಸಿಕೊಳ್ಳಬಾರದು, ಸಂಜೆ ಹೊತ್ತು ಉಗುರನ್ನು ತೆಗೆಯಬಾರದು, ಹೀಗೆ ಮುಂತಾದ ಮಾತುಗಳನ್ನು ನಮ್ಮ ಹಿರಿಯರು ಹೇಳಿಕೊಟ್ಟಿದ್ದಾರೆ. ಶಾಸ್ತ್ರಗಳ ಪ್ರಕಾರ ಸೋಮವಾರ ಉಗುರುಗಳನ್ನು ಕತ್ತರಿಸುವುದು ಶುಭ. ಸೋಮವಾರ ಶಿವ, ಚಂದ್ರ ಮತ್ತು ಮನಸ್ಸಿನೊಂದಿಗೆ ಸಂಬಂಧ ಹೊಂದಿದೆ. ಆದ್ದರಿಂದ ಈ ದಿನದಂದು ಉಗುರುಗಳನ್ನು ಕತ್ತರಿಸುವುದರಿಂದ ಅಜ್ಞಾನದಿಂದ ಮುಕ್ತಿ ಸಿಗುತ್ತದೆ ಅಂತ ಹೇಳಲಾಗತ್ತೆ. ಹಾಗೆ ಮಂಗಳವಾರ ಉಗುರು ಕತ್ತರಿಸುವುದನ್ನು ನಿಷೇಧಿಸಲಾಗಿದೆ. ಈ ದಿನ ಹನುಮಂತ ದೇವರಿಗೆ ಉಪವಾಸ ಮಾಡುವ ಜನರು ಉಗುರುಗಳನ್ನು ಕತ್ತರಿಸಬಾರದು ಅಂತ ಹೇಳಲಾಗಿದೆ. ಆದ್ದರಿಂದ ಮಂಗಳವಾರ ಹನುಮಂತನನ್ನ ಪೂಜಿಸುವವರು ಉಗುರನ್ನ ಕತ್ತರಿಸದೇ ಇದ್ರೆ ಒಳ್ಳೆಯದು. ಹಾಗೆ ಬುಧವಾರ ಉಗುರು ಕತ್ತರಿಸಲು ಶುಭ ದಿನ. ಈ ದಿನ ಉಗುರುಗಳನ್ನ ಕತ್ತರಿಸುವುದು ಆರ್ಥಿಕ ಪರಿಸ್ಥಿತಿ ಬಲಗೊಳ್ಳುತ್ತದೆ, ವೃತ್ತಿ ಪ್ರಗತಿ ಮತ್ತು ವ್ಯವಹಾರದಲ್ಲಿ ಯಶಸ್ಸು ದೊರೆಯುತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ಗುರುವಾರ ಗುರುಗ್ರಹಕ್ಕೆ ಸಂಬಂಧಿಸಿದೆ. ಈ ದಿನ ಉಗುರು, ಕೂದಲು ಮತ್ತು ಗಡ್ಡವನ್ನ ಕತ್ತರಿಸೋದ್ರಿಂದ ಸಮಸ್ಯೆ ಆಗತ್ತೆ ಅಂತ ಹೇಳಲಾಗತ್ತೆ. ಅದಕ್ಕಾಗಿ ಈ ದಿನ ಉಗುರುಗಳನ್ನು ಕತ್ತರಿಸಬಾರದು. ಹಾಗೆ ಶುಕ್ರವಾರ ಉಗುರು ಕತ್ತರಿಸಲು ಶುಭ ದಿನ. ಈ ದಿನ ಉಗುರು ಕತ್ತರಿಸುವುದರಿಂದ ಲಕ್ಷ್ಮೀ ದೇವಿಯನ್ನ ಸಂತೃಪ್ತಿಗೊಳಿಸಲಾಗತ್ತೆ ಎಂದು ನಂಬಲಾಗಿದೆ. ಹಾಗೆ ಶನಿವಾರ ಜ್ಯೋತಿಷದ ಪ್ರಕಾರ ಶನಿವಾರ ಉಗುರು, ಕೂದಲು ಮತ್ತು ಗಡ್ಡವನ್ನ ಕತ್ತರಿಸೋದ್ರಿಂದ ಕೆಟ್ಟ ಪರಿಣಾಮ ಉಂಟಾಗತ್ತೆ ಅಂತ ಹೇಳಲಾಗತ್ತೆ. ಹಾಗೆ ಭಾನುವಾರ ಭಾನುವಾರ ಉಗುರು ಕತ್ತರಿಸುವುದು ಶುಭ ಎಂದು ಹೇಳಲಾಗಿದೆ. ಇದು ವ್ಯಕ್ತಿಯ ಸಕಾರಾತ್ಮಕ ಶಕ್ತಿಯನ್ನ ಕಡಿಮೆ ಮಾಡುತ್ತೆ ಮತ್ತು ಯಶಸ್ಸಿಗೆ ಅಡೆತಡೆಗಳನ್ನ ಸೃಷ್ಟಿಸುತ್ತೆ ಎಂದು ಹೇಳಲಾಗಿದೆ. ಹಾಗಾಗಿ ಭಾನುವಾರ ಉಗುರು ಕತ್ತರಿಸುವುದು ಶುಭವೆಂದು ಪರಿಗಣಿಸಲಾಗುವುದಿಲ್ಲ. ಈ ಮಾಹಿತಿ ನಿಮಗೆ ಇಷ್ಟ.